ಎಲ್ರಿಗೂ ನಮಸ್ಕಾರ, ನಾನು ಅಂಬಿಕಾ ರಾಜ್. ನಾನಿವತ್ತು ಮಂಡಕ್ಕಿ ಉಂಡೆನ ಮಾಡ್ತಾಯಿದ್ದೀನಿ. ಪಂಚಮಿ ಹಬ್ಬಕ್ಕೆ ಇಲ್ಲೆಲ್ಲ ಮಂಡಕ್ಕಿ ಉಂಡೆನ ಮನೆಗಳಲ್ಲಿ ಮಾಡ್ತಾರೆ. ಮಂಡಕ್ಕಿ ಉಂಡೆ ಮಾಡಲಿಕ್ಕೆ ಪಾಕದ ಹದ ಕರೆಕ್ಟಾಗಿದ್ದರೆ ಮಂಡಕ್ಕಿ ಉಂಡೆನ ಈಸಿಯಾಗಿ ಮಾಡ್ಬೋದು. ಒಂದು ದಪ್ಪ ತಳದ ಪಾತ್ರೆ ಇಟ್ಟು ಅದಕ್ಕೆ ಮುಕ್ಕಾಲು ಬಟ್ಲಷ್ಟು ಬೆಲ್ಲ ಹಾಕ್ತಿದ್ದೀನಿ. ನಾನಿಲ್ಲಿ ಯಾವ ಬಟ್ಲು ಅಳತೆ ತೊಗೊಂಡಿದ್ದೀನೋ ಅದೇ ಬಟ್ಲಲ್ಲಿ 2 ಬಟ್ಲಷ್ಟು ಮಂಡಕ್ಕಿ ತೊಗೋಬೇಕು. ಮಂಡಕ್ಕಿ ಗರಿ ಗರಿಯಾಗಿರಬೇಕು. ಈಗ ಈ ಬೆಲ್ಲಕ್ಕೆ 2 ಸ್ಪೂನ್ನಷ್ಟು ನೀರು ಹಾಕ್ತಿದ್ದೀನಿ. ಸುಮಾರು ಒಂದು 50 mlನಷ್ಟು ನೀರು ಹಾಕಬೇಕು. ಜಾಸ್ತಿ ನೀರು ಹಾಕಿದರೆ ಪಾಕ ಆಗೋದು ತುಂಬ ಲೇಟ್ ಆಗುತ್ತೆ. ಈಗ ಬೆಲ್ಲ ಎಲ್ಲ ಕರಗಿದೆ, ಇದನ್ನೊಂದು ಸಾರಿ ಸೋಸ್ಕೋಬೇಕು. ಏನಾದರೂ ಕಸ ಎಲ್ಲ ಇದ್ದರೆ ಈಗ ಫಿಲ್ಟ್ರ್ ಆಗುತ್ತೆ. ಬೆಲ್ಲನ ಎಷ್ಟೇ ಒಳ್ಳೆ ಬೆಲ್ಲ ಅಂತ ತಂದ್ರೂ ಸ್ವಲ್ಪ ಏನಾದರೂ ಕಸ ಕಡ್ಡಿ ಇರುತ್ತೆ, ಸಣ್ಣ ಸಣ್ಣ ಕಲ್ಲಿನಂಶ ಇರುತ್ತೆ. ಹಾಗಾಗಿ ಉಪಯೋಗಿಸೋಕ್ಕೆ ಮುಂಚೆ ಈ ಥರ ಸೋಸ್ಕೊಂಡ್ರೆ ಒಳ್ಳೆಯದು. ಎಲ್ಲ ಸೋಸಾಯಿತು, ಇಷ್ಟು ಬೆಲ್ಲದ ನೀರು ಬಂತು. ಈಗ ಇದನ್ನು ಮತ್ತೆ ಕಾಯ್ಲಿಕ್ಕಿಡೋಣ. ಇದು ಪಾಕ ಬರಬೇಕು. ಇದಕ್ಕೆ 3 ಟೀ ಸ್ಪೂನ್ನಷ್ಟು ತುಪ್ಪ ಹಾಕ್ತಿದ್ದೀನಿ. ಟೇಬಲ್ ಸ್ಪೂನ್ ಆದರೆ 2 ಸ್ಪೂನ್ನಷ್ಟು ಹಾಕಬೇಕು. ತುಪ್ಪ ಹಾಕೋದ್ರಿಂದ ಮಂಡಕ್ಕಿ ಉಂಡೆಗೆ ಟೇಸ್ಟು ಚೆನ್ನಾಗಿ ಬರುತ್ತೆ ಮತ್ತು ಮೇಲ್ಗಡೆ ಅದೊಂಥರ ಶೈನಿಂಗ್ ಬರುತ್ತೆ, ಚೆನ್ನಾಗಿರುತ್ತೆ ನೋಡಲಿಕ್ಕೂ. ಬೆಲ್ಲದ ಪಾಕ ತುಂಬ ಏನಾದರೂ ಕುದ್ದು ಗಟ್ಟಿಯಾದರೆ ಕಹಿ ಅಂಶ ಬರುತ್ತೆ. ಹಾಗಾಗಿ ಹದವಾಗಿ ಈ ಪಾಕನ ತಗೋಬೇಕು. ಕುದೀತಾ ಕುದೀತಾ ಇದು ಗಟ್ಟಿಯಾಗಿದೆ. ಈಗ ಪಾಕ ಬಂದಿದೆಯೋ ಇಲ್ವೋ ಅಂತೇಳಿ ಒಂದ್ಸರಿ ನೋಡೋಣ. ಒಂದು ಸಣ್ಣ ತಟ್ಟೆಗೆ ಸ್ವಲ್ಪ ನೀರು ಹಾಕ್ಕೊಂಡು ಅದರೊಳಗಡೆ ಈ ಪಾಕ ಹಾಕಿದರೆ ನೋಡಿ ಕಾಣಿಸ್ತಿದೆ ಅನಿಸುತ್ತೆ, ಅದು ಸ್ವಲ್ಪ ಸ್ಪ್ರೆಡ್ ಆಗ್ತಿದೆ ಪಾಕ. ಈ ಥರ ಸ್ಪ್ರೆಡ್ ಆದರೆ ಇನ್ನೂ ಪಾಕ ಬಂದಿಲ್ಲ ಅಂತ. ಇನ್ನೊಂದು ಸ್ವಲ್ಪ ಹೊತ್ತು ಇದನ್ನು ಕುದಿಸೋಣ. ಇನ್ನೊಂದು 30 ಅಥವಾ 40 ಸೆಕೆಂಡ್ ಕುದಿಸಿದ್ರೆ ಸಾಕು, ಗಟ್ಟಿಯಾಗುತ್ತೆ. ನೋಡಿ ಗಟ್ಟಿ ಆಗ್ತಿದೆ. ಈಗ ಒಂದು ಸಾರಿ ಚೆಕ್ ಮಾಡ್ತಾ ಇದ್ದೀನಿ. ಬೆರಳಲ್ಲಿ ನೋಡಿ ಹಿಂಗಂದರೆ ಅದು ಕರಗ್ತಾ ಇಲ್ಲ, ಉಂಡೆ ಥರ ಆಗ್ತಾ ಇದೆ. ಕಾಣಿಸ್ತಿದೆಯಾ? ಈ ಅದಕ್ಕೆ ಬಂದರೆ ಪಾಕ ರೆಡಿಯಾಗಿದೆ ಅಂತ ತಕ್ಷಣ ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಈಗ ಇದಕ್ಕೆ ಗರ್ಗರಿಯಾಗಿ ಇಟ್ಕೊಂಡಿರೋ ಮಂಡಕ್ಕಿನ 2 ಬಟ್ಲಷ್ಟು ತೆಗೆದಿಟ್ಕೊಂಡಿದ್ದೀನಿ. ನಾನು ಬೆಲ್ಲ ಅಳತೆ ಮಾಡ್ಕೊಂಡಿದ್ದೀನಲ್ಲ, ಅದೇ ಬಟ್ಲಲ್ಲಿ 2 ಬಟ್ಲಷ್ಟು ಮಂಡಕ್ಕಿನ ತೊಗೊಂಡಿದ್ದೀನಿ. ಇದಿಷ್ಟನ್ನು ಈ ಬೆಲ್ಲದ ಪಾಕ ತೊಳಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಸ್ಟವ್ ಆಫ್ ಮಾಡಿರಬೇಕು, ಸ್ಟವ್ ಉರಿತಿರೋದು ಬೇಡ. ಪ್ರತಿ ಮಂಡಕ್ಕಿಗೂ ಬೆಲ್ಲದ ಪಾಕ ಚೆನ್ನಾಗಿ ಅಂಟ್ಕೊಳೋ ಹಾಗೆ ಇದನ್ನು ನೀಟಾಗಿ ಮಿಕ್ಸ್ ಮಾಡಬೇಕು. ನಾನಿಲ್ಲಿ ಸ್ವಲ್ಪನೇ ಮಂಡಕ್ಕಿ ಉಂಡೆ ಮಾಡ್ತಾಯಿದ್ದೀನಿ. ತುಂಬ ಜಾಸ್ತಿ ಏನಾದರೂ ಮಂಡಕ್ಕಿ ಉಂಡೆ ಮಾಡಬೇಕು ಅಂದರೆ ಇಬ್ಬರು ಮೂವರು ಸೇರ್ಕೊಂಡು ಮಾಡಿದರೆ ಬೇಗ ಬೇಗ ಆಗುತ್ತೆ. ಯಾಕೆಂದರೆ ಇದನ್ನು ಉಂಡೆ ಕಟ್ಟೋದು ಸ್ವಲ್ಪ ರಿಸ್ಕಿ ಕೆಲಸ. ಅಂದರೆ ಬೇಗ ಕಟ್ಟಲಿಲ್ಲ ಅಂದರೆ ಬೇಗ ಗಟ್ಟಿ ಆಗುತ್ತೆ, ಮತ್ತೆ ಮತ್ತೆ ಬಿಸಿ ಮಾಡ್ಕೊಂಡು ಕಟ್ಟಬೇಕಾಗತ್ತೆ. ಹಾಗಾಗಿ ಇಬ್ಬರು ಮೂವರು ಇದ್ಬಿಟ್ರೆ ಉಂಡೆ ಕಟ್ಟೋದು ಬೇಗ ಆಗೋಗ್ಬಿಡುತ್ತೆ. ನಾವು ಸಣ್ಣ ಮಕ್ಕಳಲ್ಲಿ ಅಂಗಡಿಗಳಲ್ಲಿ ಮಂಡಕ್ಕಿ ಉಂಡೆ ಬಣ್ಣ ಬಣ್ಣದಲ್ಲಿ ಸಿಗ್ತಾಯಿತ್ತು. ಇತ್ತೀಚೆಗೆಲ್ಲೂ ನಾನು ನೋಡಿಲ್ಲ.
ಈಗ ಇದನ್ನು ಪಕ್ಕಕ್ಕೆ ಎತ್ತಿಟ್ಕೊಂಡು ಉಂಡೆ ಕಟ್ಟಬೇಕು. ಕೈಗೆ ಸ್ವಲ್ಪ ತುಪ್ಪ ಸವರ್ಕೋಬೇಕು. ಇದು ತುಂಬ ಬಿಸಿ ಇರುತ್ತೆ, ನಿಧಾನವಾಗಿ ಕೈ ಸುಡ್ದಂಗೆ ತೆಕ್ಕಬೇಕು. ನಿಮಗೆ ಕೈನಲ್ಲಿ ಕಟ್ಟೋಕ್ಕಾಗಲ್ಲ ಅಂದರೆ ಒಂದು ಬಟ್ಲಿಗೆ ಸ್ವಲ್ಪನೇ ಇದನ್ನು ಹಾಕ್ಕೊಂಡು ಮೇಲಿಂದ ಸ್ವಲ್ಪ ಪ್ರೆಸ್ ಮಾಡಿ ಒಂದು ತಟ್ಟೆಗೆ ಜೋಡಿಸಿಟ್ಟು ಆಮೇಲೆ ಸ್ವಲ್ಪ ಕೈಲಿ ಮುಟ್ಟಂಗೆ ಆದಮೇಲೆ ಬಿಗ್ಗಿಯಾಗಿ ಉಂಡೆ ಕಟ್ಟಿದ್ರಾಯಿತು. ನಾನು ಇಲ್ಲಿ ಲೂಸಾಗಿ ಸ್ವಲ್ಪ ಹಂಗೆ ಕೈನಲ್ಲಿ ಉಂಡೆ ಥರ ಮಾಡ್ತಿದ್ದೀನಿ. ತುಂಬ ಸುಡ್ತಾ ಇದೆ, ಹುಷಾರು. ಸುಮಾರು ಒಂದು 3-4 ಉಂಡೆನ ಇದೇ ಥರ ಸ್ವಲ್ಪ ಲೂಸಾಗೇ ಹಾಗೇ ಒಂದು ಶೇಪ್ ಕೊಟ್ಬಿಟ್ಟು ಒಂದು ಪ್ಲೇಟ್ ಮೇಲೆ ಇಡ್ತಾ ಇದ್ದೀನಿ. ಇದು ಪೂರ್ತಿ ಉಂಡೆ ಕಟ್ಟಿಲ್ಲ ನಾನು, ನೋಡಿ ಈ ಥರ ಆಗಿದೆ. ಈಗ ಇದನ್ನು ಚೆನ್ನಾಗಿ ಗಟ್ಟಿಯಾಗಿ ಪ್ರೆಸ್ ಮಾಡಿ ಉಂಡೆ ಕಟ್ಟಬೇಕು. ಈಗ ಸ್ವಲ್ಪ ಮುಟ್ಟೋ ಹದದಲ್ಲಿ ಇದೆ ಬಿಸಿ, ಚೆನ್ನಾಗಿ ಒತ್ತಿ ಒತ್ತಿ ಕಟ್ಟಬೇಕು, ಇಲ್ಲಾಂದರೆ ಮಂಡಕ್ಕಿ ಹಾಗೆ ಕಳಚ್ಕೊಂಡು ಬೀಳ್ತಾ ಇರುತ್ತೆ. ಸ್ವಲ್ಪ ಪ್ರೆಸ್ ಮಾಡಿ ನಿಧಾನವಾಗಿ ಉಂಡೆ ಕಟ್ಟಿದರೆ ಚೆನ್ನಾಗಿ ಬರುತ್ತೆ. ನೋಡಿ, ಇದು ಸ್ವಲ್ಪ ಹಂಗೆ ಲೂಸಾಗಿ ಕಟ್ಟಿಟ್ಟಿದ್ದೀನಿ. ಈಗ ಬಿಗ್ಗಿಯಾಗಿ ಒತ್ತಿ ಕಟ್ಟಿದರೆ ಆಯಿತು. ಕೈಗೆ ಸ್ವಲ್ಪ ತುಪ್ಪ ಸವರ್ಕೊತಾ ಇರಬೇಕು. ಬೆಲ್ಲದ ಪಾಕ ಏನಾದರೂ ಕೈಗೆ ಅಂಟಿದ್ರೆ ಸುಡುತ್ತೆ, ಹಾಗಾಗಿ ಸ್ವಲ್ಪ ತುಪ್ಪ ಸವರ್ಕೊಂತ ಕಟ್ಟಿದರೆ ಈ ಬೆಲ್ಲದ್ದು ಬಿಸಿ ನಮ್ಮ ಕೈಗೆ ಸ್ವಲ್ಪ ಕಡಿಮೆ ತಾಕುತ್ತೆ. ಕೈನಲ್ಲಿ ಮುಟ್ಟೋ ಅದಕ್ಕೆ ಬಂದಾಗ ಮಾತ್ರ ಉಂಡೆ ಕಟ್ಟಿದರೆ ಒಳ್ಳೆಯದು. ಇದೇ ರೀತಿ ನಾನು ಸುಮಾರು ಒಂದು 7 ಉಂಡೆ ಕಟ್ಟಿದ್ದೀನಿ. ಈ ಕೊನೆಯಲ್ಲಿ ಸ್ವಲ್ಪ ಮಂಡಕ್ಕಿ ಉಳಿದಿದೆ, ಇದು ಗಟ್ಟಿಯಾಗಿದೆ ಪಾಕ. ಈಗೇನು ಮಾಡಬೇಕು, ಇದನ್ನು ಸ್ವಲ್ಪ ಬಿಸಿ ಮಾಡಬೇಕು. ಸ್ಟವ್ ಮೇಲೆ ಸಣ್ಣೂರಿನಲ್ಲಿಟ್ಟು ಒಂದು 5-6 ಸೆಕೆಂಡು ಬಿಸಿ ಮಾಡಿಬಿಟ್ರೆ ಸಾಕು, ಇದೆಲ್ಲ ತಳ ಬಿಟ್ಕೊಂಡು ಬರುತ್ತೆ ಮತ್ತು ಉಂಡೆ ಥರ ಆಗುತ್ತೆ. ನೋಡಿ ಎಷ್ಟು ಸುಲಭವಾಗಿ ಮಾಡ್ಬೋದು ಅಲ್ಲ ಮಂಡಕ್ಕಿ ಉಂಡೆನ. ನನಗೂ ಇದು ಕಲಿಯೋದಕ್ಕೆ ಮುಂಚೆ ತುಂಬ ಕಷ್ಟ ಅಂತ ಅನ್ನಿಸ್ತಾ ಇತ್ತು, ಇತ್ತೀಚೆಗೆ ಈಸಿಯಾಗಿ ಮಾಡ್ತಾಯಿದ್ದೀನಿ. ಇದೇ ಹದದಲ್ಲಿ ಮಾಡಿದರೆ ನೀವು ಮಂಡಕ್ಕಿ ಉಂಡೆನ ಈಸಿಯಾಗಿ ಮನೆಯಲ್ಲಿ ಮಾಡ್ಬೋದು. ಯಾವುದೇ ಹೊಸ ರುಚಿ ಟ್ರೈ ಮಾಡಬೇಕಾದ್ರೆ ಮೊದಲು ಸ್ವಲ್ಪ ಮಾಡಬೇಕು, ಅದು ಹಿಡಿತಕ್ಕೆ ಬಂದಮೇಲೆ ನಮ್ಗೆ ಎಷ್ಟು ಬೇಕಾದರೂ ಮಾಡ್ಕೋಬೋದು. ಈ ಪುರಿ ಉಂಡೆ ಅಥವಾ ಮಂಡಕ್ಕಿ ಉಂಡೆನ ಪೂರ್ತಿ ತಣ್ಣಗಾದ ಮೇಲೆ ಏರ್ ಟೈಟ್ ಬಾಕ್ಸ್ಗೆ ಅಥವಾ ಒಂದು ಕವರಲ್ಲಿ ಕಟ್ಟಿಟ್ಟರೆ ಸುಮಾರು ದಿನ ಗರ್ಗರಿಯಾಗೇ ಇರುತ್ತೆ. ಲಾಸ್ಟಿಗೊಂದು ಪುಟಾಣಿ ಉಂಡೆ ಆಯಿತು. ಈ ಮಂಡಕ್ಕಿ ಉಂಡೆ ಮಾಡಿದ್ದು ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೂ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ನಾನು ತೋರಿಸಿದ ವಿಧಾನದಲ್ಲೇ ಮಾಡಿದರೆ ಮಂಡಕ್ಕಿ ಉಂಡೆ ತುಂಬ ಚೆನ್ನಾಗಿ ಬರುತ್ತೆ. ನಿಮಗೂ ಇಷ್ಟ ಅಂದರೆ ಮಂಡಕ್ಕಿ ಉಂಡೆನ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ನಮಸ್ತೆ.